ಬಾರದ ಹುಡುಗಿಯ ಆಗೋಣ ಚಿಲಿಪಾಟಿ ಆಗೋಣ ಚಿಲಿಪಾಟಿ ಊರಗ ಚಿಮಗ ಚಿಮಣಿ ಆಗೋಣ ಚಿಲಿಪಾಟಿ ಊರಗ ಚಿಮಗ ಚಿಮಣಿ
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎಲ್ಲಿಂದ ಕರದವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾರಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎಲ್ಲಿಂದ ಕರದವ ಕೂದಲ. ಏನ್ರಿ ಅಧ್ಯಕ್ಷ ಮಾಮರ, ಏನ ಕೈ ಹಿಡ್ದು ಕೇಳ್ತೀರ ಅನ್ನಕತ್ತೀರಲ್ಲ, ಯಾರ್ ಕೈ ಹಿಡ್ದು ಏನ್ ಕೇಳ್ತೀರಿ?
ಬ್ಯಾರೆದರ ಕೈ ನಾ ಯಾಕೆ ಹಿಡಿಲಿ? ನನ್ನ ಪ್ರೀತಿಯ ರಾಣಿ ನೀರುವಾಗ ನಂದೇನೈತಿ ನೀ ಹಿಡ್ಕೊಂಬಿಡ, ನಿಂದೇನೈತಿ ನಾ ಹಿಡ್ಕೊಂಡ್ ಕುಂತ ಬಿಡ್ತೀನಿ ಇಲ್ಲ.
ಒಲ್ಲೆಪ್ಪ, ನಾ ನಿಂದ ಹಿಡ್ಯಾಕ ನಿಂದು ಬಾಳ ದಪ್ಪ ಬಿರುಸೈತಿ ನಿಂದ ಕೈ. ಮತ್ತ ನಂದು ಕೈ ಹಿಡಿ ನೀನ, ನಂದ್ ಐತಲ್ಲ ಬಾಳ ತೆಳ್ಳಗ ಚಂದಗ ಐತಿ.
ಒನಕಿ ನೋಡ್ರಿ ಏನು ಒನಕಿ.
ನೀನು ನೀನು ತೆಳ್ಳಗ ಮೆತ್ತಗ ಫಿಕ್ಸ್ ನನಗ ಕೊಟ್ಬಿಡ, ನೋಡು ಮಸಾಜ್ ಮಾಡ್ಕೊಂತ ಕುಂತ ಬಿಡ್ತೀನಿ ನಮ್ಮ ಮನ್ಯಾಗ.
ಹಾ ನೋಡಿವಲ್ಲ. ಆ ಮದುವೆ ಆಗಕ್ಕಿನ್ನ ಮೊದಲ ಮಸಾಜ್ ಮಾಡ್ತೀರಪ್ಪ, ಮದುವೆ ಆಗಿಂದ ಐತಲ್ಲ ನಮ್ದ ಮಸಾಜ್ ಮಾಡಂತ ಕುಂದಿರ್ತೀರಿ ಮತ್ ನೀವು.
ನೋಡ್ ಮೊಯ್ನಿ, ನೀ ಏನೈತಲ್ಲ ನನಗ ಮಸಾಜ್ ಮಾಡಿಬಿಡ, ನಾ ಏನೈತಲ್ಲ ನಿನಗ ಮಸಾಜ್ ಮಾಡಿಬಿಡ್ತೀನಿ ಇವತ್ ರಾತ್ರಿನ.
ನೋಡು, ನಾವ್ ಐತಲ್ಲ ಮಸಾಜ್ ಮಾಡ್ಬೇಕಂತಂದ್ರ ಮನಸ್ಸು ಬಂತಂದ್ರ ಎಣ್ಣಿ ಹಚ್ಚಿ ತಿಕ್ಕಿ ಹಂಗ ಮಸಾಜ್ ಮಾಡ್ತೀವಿ ಏನಾರ ನಮ್ಗ ಮನಸ್ಸು ಬರ್ಲಿಲ್ಲ ಅಂದ್ರ ನಾವ್ ಹಂಗಾರ ಏನು ಮಾಡೋದ ಇಲ್ಲ ನೋಡ್ ಮತ್ತ.
ಎಲ್ಲಿ ಎಲ್ಲಿ ಮಾಡಿ ಮನಿ?
ನೀವು ಬೆನ್ನಿ ಹಚ್- ನೀವು ಬೆನ್ನಿ ಹಚ್ಚು ಹೊರ್ತಕ್ಕ ನಮ್ ಕಾ ನಮ್ ಗಾಡಿ ಈಟ ಇಂಜನ್ ಚ ಎಲ್ಲ ಚಲೋ ಆಗಿಬಿಡುತ್ತ ನೋಡ.
ಆ ಹೊಲದಾಗ. ಬೆಣ್ಣಿ ಅಷ್ಟೇ ಯಾಕ, ತುಪ್ಪ ಹಚ್ಚಿ ತಿಕ್ಕ ಮತ್ತ ಘಮ ಘಮ ವಾಸನೆ ಬರುತ್ತೆ.
ತುಪ್ಪ ಹೆಂಗಾರ ಹಸ್ತ್ರಿ, ನಾವ್ ನೆಲಕ್ ಹಾಕಿ ತಿಕ್ಕಾಕ ಹತ್ರ ಅದು ನೆಲಕ್ಕ ಸೋರುತ್ ನೋಲೆ ಹುಡ್ಗಿ.
ಇವ ಸಡ್ಲ ಬಿಟ್ರ ಐತಲ್ಲ ಬೆಣ್ಣಿ ತುಪ್ಪ ಹಾಕಿ ಇದು ಕಾಸ್ತಂಕ ಅಂತ ನೀವ, ನಾ ಹೋಗ್ ಬರ್ತೀನಪ್ಪ ಇನ್ನ.
ನಿಂದ್ರ ಮೋಣಿ, ಬೆಣ್ಣಿ ತುಪ್ಪ ಹಚ್ಚುದು ಈಗಲ್ಲ, ಮದುವೆ ಆಗಿಂದ.
ಓ, ಹಂಗಂದೇನ ಮತ್ತ ಏನಾರ ಮತ್ ಈಗ ಬೆಣ್ಣಿ ಹಚ್ಚಿ ಈಗ ಶುರು ಮಾಡ್ತಾನ ಏನಂತ ಮಾಡ್ಬಿಟ್ಟಿದ್ ಜ್ಞಾನ.
ಆ ನಿನ್ನ ಹುಚ್ಚಿ ಈಗೇನ್ ಬೆಣ್ಣೆ ಏನ್ ಬರ್ಸುದ್ ಬೇಡ ಒಂದಮ್ ನೀರ್ ಬರ್ಸ್ಬಿಡು. ನಮ್ಮ ನಮ್ ಬುಡ್ಡ ನೋಡಕತ್ತ ನಿಲ್ ಕುಂತ್ಕೊಂಡ.
ಚುರುಮುರಿ ಅನ್ನು ನೋಡುನು ಚುರುಮುರಿ ಅನ್ನು ನೋಡುನು.
ಹಾ ಹೊಡಿ ಒಂಬತ್ತು.
ಕುಣಿತಳ ಬಾದಾಮಿ ಹೆಣ್ಣ.